ನಮಸ್ಕಾರ. ಕರ್ನಾಟಕದ ಸರ್ಕಾರಿ ಶಾಲೆಗಳ ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಹಾಗಿದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನ ಪುನಶ್ಚೇತನಗೊಳಿಸೋಕೆ ಸರ್ಕಾರ ರೂಪಿಸಿರೋ ಎರಡು ಪ್ರಮುಖ ಕಾರ್ಯತಂತ್ರಗಳು ಯಾವುವು? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಅದನ್ನ ನೋಡೋಣ.
ಹೌದು, ಕರ್ನಾಟಕದ ಸರ್ಕಾರಿ ಶಾಲೆಗಳು ಈಗ ಒಂದು ಹೊಸ ಹಂತಕ್ಕೆ ಕಾಲಿಡ್ತಾ ಇವೆ. ಇದು ಸುಮ್ಮನೆ ಹೇಳೋ ಮಾತಲ್ಲ, ಬದಲಿಗೆ ಒಂದು ದೊಡ್ಡ ಬದಲಾವಣೆಯ ಆರಂಭ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಬದಲಾವಣೆ ಯಾಕಾಗ್ತಿದೆ ಮತ್ತೆ ಹೇಗೆ ಸಾಧ್ಯವಾಗ್ತಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಈ ಬದಲಾವಣೆ ಅನ್ನೋದು ಈಗಾಗಲೇ ಶುರುವಾಗಿದೆ. ಇದಕ್ಕೆ ವೇಗ ಸಿಗ್ತಿರೋದಕ್ಕೆ ಕೆಲವು ಕಾರಣಗಳಿವೆ. ಒಂದು, ರಾಜ್ಯಾದ್ಯಂತ ನಡೆದ ದಾಖಲಾತಿ ಆಂದೋಲನ ತುಂಬಾ ಯಶಸ್ವಿಯಾಗಿದೆ. ಇನ್ನೊಂದು, ಕೇಂದ್ರೀಯ ವಿದ್ಯಾಲಯಗಳ ಮಾದರಿಯಲ್ಲಿ ನಮ್ಮ ಶಾಲೆಗಳನ್ನ ಅಭಿವೃದ್ಧಿ ಮಾಡಲಾಗ್ತಿದೆ. ಅಷ್ಟೇ ಅಲ್ಲ, ಕಂಪ್ಯೂಟರ್ ಶಿಕ್ಷಣವನ್ನು ಕೂಡ ಪರಿಚಯಿಸಲಾಗ್ತಿದೆ. ಇದು ನಿಜಕ್ಕೂ ಭವಿಷ್ಯದ ಕಡೆಗೆ ಇಡ್ತಿರುವ ಒಂದು ದಿಟ್ಟ ಹೆಜ್ಜೆ.
ಸರಿ, ಹಾಗಾದ್ರೆ ಈ ಪುನಶ್ಚೇತನದ ಮೊದಲ ಆಧಾರ ಸ್ತಂಭ ಯಾವುದು? ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ಮಾತಾಡೋಣ. ಇದು ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿಯ ಮೇಲೆ ಗಮನ ಹರಿಸುತ್ತೆ. ಅಂದ್ರೆ ಕೇವಲ ಪಾಠ ಕಲಿಯೋದಷ್ಟೇ ಅಲ್ಲ, ಅವರಲ್ಲಿ ಮೌಲ್ಯಗಳನ್ನು ಬೆಳೆಸೋದು.
ಹಾಗಾದ್ರೆ ಈ ಮೌಲ್ಯ ಶಿಕ್ಷಣ ಅಂದ್ರೆ ಏನು? ತುಂಬಾ ಸಿಂಪಲ್. 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗಿನ ಮಕ್ಕಳಿಗೆ ಪ್ರತಿ ವಾರ 1 ಗಂಟೆ ಇದಕ್ಕಾಗಿಯೇ ಮೀಸಲಿಡಲಾಗುತ್ತೆ. ಇದಕ್ಕಾಗಿಯೇ 10 ಸ್ಪೆಷಲ್ ಆಕ್ಟಿವಿಟಿ ಬುಕ್ಸ್ ರೆಡಿ ಮಾಡಿದ್ದಾರೆ. ಇದರ ಮೂಲಕ ಪ್ರಮುಖವಾದ ಮಾನವೀಯ ಹಾಗೂ ಸಾಮಾಜಿಕ ಮೌಲ್ಯಗಳನ್ನ ಮಕ್ಕಳಿಗೆ ಕಲಿಸಲಾಗುತ್ತೆ.
ಇಲ್ಲಿ ನಿಜವಾಗ್ಲೂ ಗಮನಿಸಬೇಕಾದ ವಿಷಯ ಅಂದ್ರೆ ಯಾವ ಮೌಲ್ಯಗಳ ಮೇಲೆ ಹೆಚ್ಚು ಒತ್ತು ಕೊಡ್ತಿದ್ದಾರೆ ಅನ್ನೋದು. ಸಹಾನುಭೂತಿ, ಪ್ರಾಮಾಣಿಕತೆ, ಪರಿಸರದ ಬಗ್ಗೆ ಕಾಳಜಿ, ವೈಜ್ಞಾನಿಕ ಚಿಂತನೆ, ಸಮಾನತೆ, ಇಂಥ ಗುಣಗಳನ್ನ ಬೆಳೆಸೋದು ಇದರ ಮುಖ್ಯ ಗುರಿ. ಇವತ್ತಿನ ಈ ವೇಗದ ಜಗತ್ತಿನಲ್ಲಿ ಮಕ್ಕಳಿಗೆ ಬರೀ ಜ್ಞಾನ ಕೊಟ್ರೆ ಸಾಲದು, ಒಬ್ಬ ಒಳ್ಳೆ ಪ್ರಜೆಯಾಗೋಕೆ ಬೇಕಾದ ನೈತಿಕ ಧೈರ್ಯವನ್ನು ತುಂಬಬೇಕಾಗತ್ತೆ ಅಲ್ವಾ?
ಇದು ಕೇವಲ ಒಂದು ಐಡಿಯಾ ಅಲ್ಲ, ಇದಕ್ಕೊಂದು ಸರಿಯಾದ ಪ್ಲಾನ್ ಕೂಡ ಇದೆ. ಸದ್ಯಕ್ಕೆ ರಾಜ್ಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಅಂದ್ರೆ DSERT ಈ ಚಟುವಟಿಕೆ ಪುಸ್ತಕಗಳನ್ನ ರೆಡಿ ಮಾಡ್ತಿದೆ. ಬರೋ ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ದಿನ ಇದನ್ನ ಅಧಿಕೃತವಾಗಿ ಬಿಡುಗಡೆ ಮಾಡ್ತಾರೆ. ಡಿಸೆಂಬರ್ ಕೊನೆಯಷ್ಟೊತ್ತಿಗೆ ರಾಜ್ಯದ ಎಲ್ಲಾ ಶಾಲೆಗಳಿಗೂ ಈ ಪುಸ್ತಕಗಳು ತಲುಪಲಿವೆ.
ಈಗ ಎರಡನೇ ಸ್ತಂಭದ ಕಡೆ ಬರೋಣ. ಮಕ್ಕಳಿಗೆ ಇಷ್ಟೆಲ್ಲ ಮೌಲ್ಯಗಳನ್ನ ಪರಿಣಾಮಕಾರಿಯಾಗಿ ಹೇಳ್ಕೊಡೋಕೆ ಯಾರ್ ಬೇಕೋ? ಖಂಡಿತ ಅದಕ್ಕೆ ಒಳ್ಳೆ ಶಿಕ್ಷಕರು ಬೇಕೇ ಬೇಕು. ಅದಕ್ಕೇನೆ ಶಿಕ್ಷಣದ ಅಡಿಪಾಯವಾದ ಶಿಕ್ಷಕರನ್ನ ಇನ್ನಷ್ಟು ಬಲಪಡಿಸೋ ಕಡೆ ಗಮನ ಹರಿಸಲಾಗಿದೆ.
ಈ ಸಂಖ್ಯೆಯನ್ನ ಗಮನಿಸಿ, ಬರೋಬ್ಬರಿ 18,000. ಹೌದು, 18,000 ಹೊಸ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋಕೆ ಸರ್ಕಾರ ಮುಂದಾಗಿದೆ. ಇದು ನಮ್ಮ ರಾಜ್ಯದ ಶಿಕ್ಷಣ ಕ್ಷೇತ್ರದಲ್ಲಿ ಇತ್ತೀಚಿನ ದಶಕಗಳಲ್ಲೇ ನಡೀತಿರೋ ಅತಿ ದೊಡ್ಡ ನೇಮಕಾತಿಗಳಲ್ಲಿ ಒಂದು. ಇದರಿಂದ ಶಿಕ್ಷಕರ ಕೊರತೆ ಅನ್ನೋ ದೊಡ್ಡ ಸಮಸ್ಯೆಗೆ ಒಂದು ದೊಡ್ಡ ಪರಿಹಾರ ಸಿಕ್ಕಂತಾಗುತ್ತೆ.
ಈ 18,000 ಅನ್ನೋ ಸಂಖ್ಯೆ ಯಾಕೆಷ್ಟು ಮುಖ್ಯ ಅಂತ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗಬೇಕು. 2022ರಲ್ಲಿ 15,000 ಹುದ್ದೆಗಳನ್ನು ಘೋಷಿಸಿದ್ರು. ಆದರೆ ಅದರಲ್ಲಿ ಅರ್ಹತೆ ಪಡೆದಿದ್ದು ಕೇವಲ 13,352 ಅಭ್ಯರ್ಥಿಗಳು ಮಾತ್ರ. ಆದರೆ ಈ ಸಲ ಹುದ್ದೆಗಳ ಸಂಖ್ಯೆನೇ 18,000ಕ್ಕೆ ಹೆಚ್ಚಿಸಿರೋದು ಈ ಕೊರತೆಯನ್ನು ಪೂರ್ತಿಯಾಗಿ ನೀಗಿಸಬೇಕು ಅನ್ನೋ ಸರ್ಕಾರದ ಬದ್ಧತೆಯನ್ನು ತೋರಿಸುತ್ತೆ.
ಹಾಗಿದ್ರೆ ಈ ಎರಡು ಸ್ತಂಭಗಳು ಹೇಗೆ ಒಟ್ಟಾಗಿ ಕೆಲಸ ಮಾಡ್ತವೆ? ಯೋಚನೆ ಮಾಡಿ. ಒಂದ್ ಕಡೆ ವಿದ್ಯಾರ್ಥಿಗಳಲ್ಲಿ ಒಳ್ಳೆ ಒಳ್ಳೆ ಮೌಲ್ಯಗಳನ್ನ ಬೆಳೆಸೋದು, ಇನ್ನೊಂದ್ ಕಡೆ ಅವರಿಗೆ ದಾರಿ ತೋರ್ಸಕ್ಕೆ ಸಮರ್ಥರಾದ ಶಿಕ್ಷಕರನ್ನ ನೇಮಿಸೋದು. ಇದೇ ಅಲ್ವಾ ಒಂದು ಸಂಪೂರ್ಣ ಯೋಜನೆ ಅನ್ನೋದು?
ಹಾಗಾಗಿ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಇಡೀ ಕಾರ್ಯತಂತ್ರದ ಸಾರಾಂಶ ಒಂದೇ ವಾಕ್ಯದಲ್ಲಿದೆ. ಸಶಕ್ತರಾದ ಶಿಕ್ಷಕರು ಮೌಲ್ಯಗಳನ್ನು ಮೈಗೂಡಿಸಿಕೊಂಡ ವಿದ್ಯಾರ್ಥಿಗಳನ್ನು ರೂಪಿಸುವುದು. ಇದು ಶಿಕ್ಷಣದ ಗುಣಮಟ್ಟ ಮತ್ತು ವಿದ್ಯಾರ್ಥಿಗಳ ಗುಣ ಎರಡನ್ನೂ ಒಟ್ಟಿಗೆ ಸೇರಿಸೋ ಒಂದು ಅದ್ಭುತ ಪ್ರಯತ್ನ.
ಕೊನೆಯದಾಗಿ ನಮ್ಮೆಲ್ಲರ ಮುಂದಿರೋ ಒಂದು ದೊಡ್ಡ ಪ್ರಶ್ನೆ, ಮೌಲ್ಯಗಳನ್ನೇ ಆಧಾರವಾಗಿಟ್ಕೊಂಡ ಶಿಕ್ಷಣ ಮತ್ತು ಇನ್ನಷ್ಟು ಬಲಗೊಂಡ ಶಿಕ್ಷಕರ ಪಡೆ, ಈ ಎರಡು ಸ್ತಂಭಗಳು ಸೇರಿ ಕರ್ನಾಟಕದ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ನಿಜವಾಗಿಯೂ ಉಜ್ವಲಗೊಳಿಸೋಕೆ ಸಾಧ್ಯವಾ? ಇದರ ಬಗ್ಗೆ ಯೋಚಿಸಿ.